ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Ninnikallu family vlog. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ತುಂಬ ದಿವಸಗಳ ನಂತರ ಮತ್ತೊಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮಳೆಯನ್ನು ಲೆಕ್ಕಿಸದೆ ಬೆಳಿಗ್ಗೆ ಬೆಳಿಗ್ಗೆನೆ ದಿಢೀರಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಡ್ತಾ ಇದ್ದೇವೆ ದೇವರ ದರ್ಶನ ಮಾಡಿಕೊಂಡು, ಹಾಗೆಯೇ ಒಂದು ಆಶ್ಲೇಷ ಪೂಜೆ ಹಾಗೆಯೇ ಒಂದು ಸೇವೆಯನ್ನು ಮಾಡಿಸಿಕೊಂಡು ಬರುವ ಅಂತ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲ ಹೊರಟಿದ್ದೇವೆ. ಬನ್ನಿ ಹಾಗಾದರೆ ನೀವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರೋಣಂತೆ, ಹೋಗ್ಬಿಟ್ಟು ಬರೋಣ. ಬಸ್ಗೆ ಅಂತ ಬಸ್ ಸ್ಟ್ಯಾಂಡಲ್ಲಿ ಕೂತಿರ್ಬೇಕಿದ್ರೆ ರೋಡ್ ಸೈಡಿಂದ ಆಚೆಗೆ ಪಾರಿವಾಳಗಳೊಂದು ಗುಂಪಿತ್ತಾಯ್ತು. ಅದು ಹಾರಾಡೋದನ್ನು ವಿಡಿಯೋ ಮಾಡಬೇಕು ಅಂತ ಹೇಳಿ ಇಲ್ಲಿ ನಾನು ಕ್ಯಾಮರಾ ಆನ್ ಮಾಡಿಟ್ಟಿದ್ರೆ ನಾಯಣ್ಣನವರೊಂದು ದೊಡ್ಡ ಗುಂಪೇ ಹೋಯ್ತಾಯ್ತಾ. ಕೊನೆಗೂ ನನಗೆ ಪಾರಿವಾಳಗಳು ಹಾರಾಡುವ ವಿಡಿಯೋವನ್ನು ಮಾಡಲಿಕ್ಕಾಗಲೇ ಇಲ್ಲ, ಅದು ಹಾರಾಡಲೇ ಇಲ್ಲ. ನಾವೀಗ ಬಸ್ಸನ್ನು ಹತ್ತಿದ್ದು ಆಯಿತು, ಕುಕ್ಕೆ ಸುಬ್ರಹ್ಮಣ್ಯ ತಲುಪಿದ್ದು ಆಯಿತು. ನಮ್ಮ ಊರಿಗೆ ಹೋಲಿಸಿದರೆ ಅಲ್ಲಿ ಅಷ್ಟೊಂದು ಮಳೆ ಏನು ಇರಲಿಲ್ಲ. ಇನ್ನು ನಾವು ಹೋಗಿರುವಂಥದ್ದು ವಾರದ ಮಧ್ಯದಲ್ಲಿ ಅಂತ ಹೇಳ್ಬೋದು. ಅಂದರೆ ವೀಕೆಂಡ್ ಹತ್ರ ಹತ್ರ ಬರಬೇಕಿದ್ರೆ ಶುಕ್ರವಾರ ಹೋಗಿರುವಂಥದ್ದು. ಹಾಗಾಗಿ ಅಷ್ಟೊಂದು ರಶ್ ಏನಿರಲಿಲ್ಲ, ಜನ ಏನೋ ಇದ್ದರು, ಆದರೆ ನಮಗೆ ದರ್ಶನ ಮಾಡುವಂಥ ದೇವರ ದರ್ಶನ ಮಾಡುವಂಥದ್ದು ಅಷ್ಟು ಕಷ್ಟ ಅಂತ ಅನಿಸಿಲ್ಲ. ಇನ್ನು ಫುಲ್ಲು ಮೋಡ ಕವಿದ ವಾತಾವರಣ ಇತ್ತು, ನಿಮಗೆ ಇಲ್ಲಿ ನೋಡ್ತಾ ಇರಬೇಕಿದ್ರೇ ಗೊತ್ತಾಗ್ಬೋದು. ಆದರೆ ಮಳೆ ಅಂತೂ ನಮಗೆ ಸಿಗಲೇ ಇಲ್ಲ. ಆರಾಮವಾಗಿ ದೇವರ ದರ್ಶನ ಮಾಡಿಕೊಂಡು ಬರುವಾಗೆ ಆಯಿತು. ಇನ್ನು ಇಲ್ಲಿ ದೇವಸ್ಥಾನದ ಹತ್ರನೇ ಒಂದು ಹೊಸ ಬಸ್ ಸ್ಟ್ಯಾಂಡ್ ಕೂಡ ಆಗ್ತಾ ಇದೆ ಅಂತ ಗೊತ್ತಾಯಿತು ನಮಗೆ. ಹಾಗೆಯೇ ಈ ಬಾರಿ ನನಗೆ ವಿಶೇಷತೆ ಅಂತ ಕಾಣಿ ಅನಿಸಿರುವಂಥದ್ದು ಒಂದು, ನಾವು ಚಪ್ಪಲೆಲ್ಲ ಇಡ್ತೇವಲ್ಲ, ಅಲ್ಲಿ ನಮ್ಮ ಚಪ್ಪಲನ್ನು ನಾವೇ ಇಡಬೇಕಾದ್ದು. ಮೊದಲೆಲ್ಲ ದುಡ್ಡು ಕೊಟ್ಟು ಟೋಕನ್ ಕೊಟ್ಟು ಹಾಗೆ ಇಡ್ತಾಯಿದ್ರು, ಈಗ ಅದೊಂದು ಸಿಸ್ಟಮ್ ಚೇಂಜ್ ಆಗಿದೆ. ಇಲ್ಲಿ ನೋಡಿ, ನಾ ಆಶ್ಲೇಷ ಪೂಜೆಗೆ ಅಂತ ನಾವಿಲ್ಲಿ ಟೋಕನ್ ಎಲ್ಲ ಮಾಡಿಸಿ ಅದು ಬ್ರಹ್ಮಾರ್ಪಣೆ ಎಲ್ಲ ಮಾಡಿಸಿ ಆಯಿತು. ಅದಾದ ನಂತರ ಇಲ್ಲಿ ಪೂಜೆಗೆ ಅಂತ ಕೂತಿದ್ದೇವೆ. ಒಬ್ಬೊಬ್ಬರಾಗಿ ಬಂದು ಅಲ್ಲಿ ಕೂತ್ಕೊಳ್ತಾ ಇದ್ದರು. ನಮಗೆ ಸ್ಟ್ರೈಟ್ ಕಾಣಿಸ್ತದೆ ಅಂತೇಳಿ ನಾವಿಲ್ಲಿ ಕೂತಿದ್ದೆವು. ಸ್ವಲ್ಪ ಜನ ಆಚೆ ಅಂಗಣದಲ್ಲಿ ಕೂತಿದ್ದರು. ಯಾವಾಗಲೂ ಇಲ್ಲಿ ಕಿಕ್ಕಿರಿದು ಜನ ತುಂಬ್ತಾ ಇದ್ರು ಆಯಿತಾ. ಒಂದು ರೌಂಡಿದ್ದು ಪೂಜೆ ಆಗೋಗಿತ್ತು ಒಂಬತ್ತುವರೆದ್ದು. ನಾವು ದೇವಸ್ಥಾನಕ್ಕೆ ತಲುಪುವಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ನಮಗೆ ಹತ್ತು ಗಂಟೆ ಹತ್ತುವರೆದ್ದು ಪೂಜೆ ಸಿಕ್ಕಿರುವಂಥದ್ದು. ಹಾಗೆಯೇ ಜನ ಬರ್ತಾನೆ ಇದ್ದರು. ಆಶ್ಲೇಷ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಈಗ ಪ್ರಸಾದ ತಗೊಳ್ಳೋದಕ್ಕೆ ಅಂತ ಕೌಂಟರ್ ಹತ್ರ ಬಂದಿದ್ದೇವೆ. ಇನ್ನು ಈ ಬಾರಿ ಇನ್ನೊಂದು ವಿಶೇಷತೆ ಕಂಡಿದ್ದು ಅಂತ ಹೇಳಿದರೆ, ಆದಿ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ ಅಂತ ಈ ಅಂಗವಿಕಲರಿಗೆ ಅಂತ ವಿಶೇಷ ವಾಹನವನ್ನು ಮಾಡಿದ್ದಾರೆ ಆಯಿತಾ, ಫ್ರೀಯಾಗಿ ಅದರಲ್ಲಿ ಹೋಗ್ಬೋದು. ಅದೊಂದು ವಿಶೇಷತೆ ಅಂತ ಕಂಡಿತ್ತು ನನಗೆ. ಇನ್ನು ದೇವರ ದರ್ಶನ ಎಲ್ಲ ಮಾಡಿ ಪ್ರಸಾದ ಎಲ್ಲ ತೆಕ್ಕೊಂಡಾದ ನಂತರ ಈಗ ನಾವು ಆದಿ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೇವೆ ಆಯಿತು. ನಾವು ಆದಿ ಸುಬ್ರಹ್ಮಣ್ಯದಲ್ಲಿ ಹುತ್ತದ ಮಣ್ಣಿನ ಪ್ರಸಾದವನ್ನು ಮಾಡಿಸಬೇಕಿತ್ತು. ಯಾಕಂದರೆ ಅದನ್ನು ನಾವು ತಂದು ಕೋಳಿ ಫಾರ್ಮಲ್ಲಿ ಕಟ್ತೇವೆ ಆಯಿತಾ.
ನಮಗೆ ಮೊದಲೆಲ್ಲ ಕೋಳಿ ಫಾರ್ಮಲ್ಲಿ ಆವಾಗ ಆವಾಗ ನಾಗರ ಹಾವು ಕಾಣಿಸಿಕೊಳ್ಳೋದು. ಇದನ್ನು ಕಟ್ಟಿದ ನಂತರ ನಮಗೆ ಯಾವತ್ತೂ ಹಾವುಗಳು ಕಾಣಿಸಲೇ ಇಲ್ಲ.
ಅದಕ್ಕೆ ಒಂದು ಮನೆ ಕಟ್ಟುದ ಹೊತ್ತಿಗೆ ನೀರೇ ಇಲ್ಲ ಇಲ್ಲಿ.
ನಾವು ಫಾರ್ಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಮ್ಮ ಭಾವನವರು ಪ್ರತಿ ವರ್ಷವೂ ಹೋಗಿ ಹೀಗೆ ಪೂಜೆ ಮಾಡಿಸಿ ಬಂದು ಹುತ್ತದ ಮಣ್ಣನ್ನು ಕಟ್ತಾ ಇದ್ರಂತೆ. ಈಗ ನಾವು ಸ್ಟಾರ್ಟ್ ಮಾಡಿದಾಗಿನಿಂದ ನಾವು ಪ್ರತಿ ವರ್ಷ ಹೋಗಿ ಸೇವೆ ಮಾಡಿಸಿ ಹುತ್ತದ ಮಣ್ಣನ್ನು ಕಟ್ತಾ ಇದ್ದೇವೆ.
ಇಲ್ಲಿ.
ಅವತ್ತಿಂದ ನಮಗೆ ಹಾವಿನ ಕಾಟ, ಹಾವಿನ ಹಾವು ಯಾವತ್ತೂ ನಮಗೆ ಕಾಣಿಸ್ಕೊಳ್ಳೇ ಇಲ್ಲ. ಇನ್ನು ಎರಡು ವಾರದ ಮುಂಚೆ ನಾವು ದೇವಸ್ಥಾನಕ್ಕೆ ಹೋಗಿರುವಂಥದ್ದು.
ನಾವಿಲ್ಲಿ
ಅಷ್ಟೊತ್ತಿಗೆ ಅಲ್ಲಿ ಅಷ್ಟೊಂದು ಮಳೆ ಸ್ಟಾರ್ಟ್ ಆಗಿರಲಿಲ್ಲ ಅಂತೇಳಿ ನಿಮಗೆ ಇಲ್ಲಿ ನದಿಯನ್ನು ನೋಡುವಾಗಲೇ ಗೊತ್ತಾಗ್ಬೋದು, ಅಲ್ಲಿ ಅಷ್ಟೊಂದು ನೀರಿಲ್ಲ. ನಾವೀಗ ದೇವಸ್ಥಾನದೊಳಗೆಲ್ಲ ಹೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಈಗ ಈ ಬಾರಿ ನಾವು ಕೂಡ ಒಂದು ಮನೆ ಕಟ್ಟುವ ಅಂತೇಳಿ ಇಲ್ಲಿ ನನ್ನ ಮಗ ಕಲ್ಲಿನ ಮನೆಯನ್ನು ಕಟ್ತಾ ಇದ್ದಾನೆ. ನಾವು ಯಾವತ್ತೂ ಈ ರೀತಿ ನೀರಿಗೆ ಇಳಿದವರೇ ಅಲ್ಲ ಆಯಿತಾ, ನೀರಿಗೆ ಇಳಿದು ಈ ರೀತಿ ಮನೆ ಕಟ್ಟಿದವರೇ ಅಲ್ಲ. ಆದರೆ ಈ ಬಾರಿ ನಾವು ಕೂಡ ಒಂದು ಮನೆಯನ್ನು ಕಟ್ಟುವ ಅಂತ ಯೋಚನೆ ಮಾಡ್ತಾ ಇದ್ದೇವೆ. ಹಾಗೆಯೇ ದೇವರ ಆಸೆಯನ್ನು ಈಡೇರಿಸ್ಬೋದು ಅಂತ ಹೇಳಿ ನಂಬಿ ಈಗ ನನ್ನ ಮಗ ಇಲ್ಲಿ ಮನೆ ಕಟ್ತಾ ಇದ್ದಾನೆ. ಇದು ಹೆಚ್ಚಿನವರ ನಂಬಿಕೆ ಆಯಿತಾ. ಹಾಗಾಗಿ ಬಂದವರೆಲ್ಲ ಇಲ್ಲಿ ಮನೆ ಈ ರೀತಿ ಕಲ್ಲಿನ ಮನೆಯನ್ನು ಕಟ್ಟಿ ಹೋಗ್ತಾರೆ. ನಂತರ ನಾವಿಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೇವೆ. ನನ್ನ ಅತ್ತೆಯ ಮಗನ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಬಂದಿದ್ದೆ ಆಯಿತಾ. ಅಲ್ಲಿದ್ದು ಬಂದಾಗಲೇ ಲೇಟಾಗೋಗಿತ್ತು, ನಾವೆಲ್ಲ ಆಗೋಗಿತ್ತು. ಇಲ್ಲಿ ಊಟದ ಟೈಮ್ ನೋಡಿ, ಒಳಗೆ ಎಲ್ಲ ಪ್ರಸಾದ ಎಲ್ಲ ತೆಕ್ಕೊಂಡಿದ್ದೇವೆ ಆಯಿತಾ. ಅದನ್ನೆಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ನಂಗಲ್ಲಿ ಮಾತಾಡಿಸೋದೇ ಆಯಿತು ಅವರನ್ನೆಲ್ಲ. ಹಾಗಾಗಿ ಇಲ್ಲಿ ವೀಡಿಯೋನಿಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಈಗ ಎಲ್ಲ ಊಟ ಎಲ್ಲ ಆಗಿ ಕೂತ್ಕೊಂಡಿದ್ದೇವಲ್ಲ ಆ ಟೈಮಲ್ಲಿ ನೋಡಿ ಇಲ್ಲಿ ಸುಮ್ಮನೆ ಅವರ ಜೊತೆ ಒಂದು ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡಿರುವಂಥದ್ದು ಅಷ್ಟೇ. ನನ್ನ ಅಪ್ಪನ ಅಕ್ಕನ ಮಗನ ಗೃಹ ಪ್ರವೇಶ, ಅಲ್ಲಿಗೆ ಹೋಗಿರುವಂಥದ್ದು ನಾವು. ಇದಾಗಿತ್ತು ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.